ನಮಸ್ಕಾರ ರೈತ ಬಂಧುಗಳೇ, ಹತ್ತಿ ಹೊಲ ಖಾಲಿ ಮಾಡಿ ಗೋಧಿ ಬಿತ್ತುವ ರೈತರಿಗೆ ಒಂದು ಉಪಯುಕ್ತವಾದ ಮಾಹಿತಿ. ಒಂದು ಎಕರೆಗೆ ಎಷ್ಟು ಖರ್ಚು ಬರ್ತದೆ ಮತ್ತು ಯಾವ ಗೊಬ್ಬರ ಹಾಕಬೇಕು ಮತ್ತು ಯಾವ ಗೋಧಿ ಬಿ ತಳಿ ಉತ್ತಮವಾದ ಇಳುವರಿ ಕೊಡ್ತದೆ ಅನ್ನೋದನ್ನು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ನಾನು ಟೋಟಲ್ ಹತ್ತಿ ಹಾಕಿದ್ದು ಮೂರು ಎಕರೆ. ಆದರೆ ಈ ಮೂರು ಎಕರೆದಾಗ ಗೋಧಿ ಹಾಕಿದ್ದು ಒಂದೂವರೆ ಎಕರೆ. ಆದ್ದರಿಂದ ನಾನು ಇಲ್ಲಿ ಒಂದೂವರೆ ಎಕರೆದಷ್ಟೇ ಲೆಕ್ಕ ಮಾಡ್ತೀನಿ. ಇನ್ನೂ ಒಂದು ಸ್ವಲ್ಪ ಹೊಲ ಏನದ ಜೋಳ ಹಾಕೀನಿ, ಮತ್ತು ಇನ್ನೂ ಒಂದು ಎಕರೆ ಕಬ್ಬು ಹಚ್ಬೇಕಂತ ಇನ್ನೂ ಹೊಲ ಹಾಗೆ ಖುಲ್ಲ ಬಿಟ್ಟಿನಿ, ಅದನ್ನು ಏನೂ ಮಾಡಿಲ್ಲ. ಫಸ್ಟಿಗೆ ನಾನು ಮಾಡಿದ್ದೇನಂತಂದ್ರೆ ಹತ್ತಿ ಬಿಡಿಸ್ಕೊಂಡು ಕಡಿಗೆ ಮಾಡ್ದೆ. ಕಡಿಗೆ ಮಾಡಿ ಅರ್ಜುನ್ ಮಹೇಂದ್ರ ದೊಡ್ಡ ಟ್ಯಾಕ್ಟ್ರಲ್ಲೇ ಒಂದು ಮೈ ಒಂದು ಫಸ್ಟ್ ಒಂದು ಟೈಮ್ ರೂಟ್ರ್ ಹೊಡ್ಸದ. ಫಸ್ಟ್ ರೂಟ್ರ ಪೂರ್ವದಿಂದ ಪಶ್ಚಿಮಕ್ಕೆ ಒಂದು ಸಲ ಹೊಡ್ಸದ. ಹೊಡೆಸಿ ಒಂದು ನಾಲ್ಕೈದು ದಿವಸ ಬಿಟ್ಟು ಮತ್ತೇನು ಮಾಡೀನಿ ಅಂತಂದ್ರೆ ದಕ್ಷಿಣದಿಂದ ಉತ್ತರ, ಪೂರ್ವದಿಂದ ಪಶ್ಚಿಮ ಮತ್ತು ದಕ್ಷಿಣದಿಂದ ಉತ್ತರ, ಅಂದರೆ ಎರಡು ಮೈ ಅಂತೀವಿ. ಒಂದು ಒಂದು ಹಿಂಗೆ ಮತ್ತು ಒಂದು ಹಿಂಗೆ ಪ್ಲಸ್ ಏನು ಬರ್ತಲ್ಲ, ಆ ಥರ ಎರಡು ಮೈ ರೂಟ್ರ್ ಹೊಡ್ಸದ. ಎರಡು ಮೈ ರೂಟ್ರ್ ಹೊಡ್ಸಲಿಕ್ಕೆ ಪ ಒಂದು ಫಸ್ಟ್ ಒಂದು ಸಲ ಹೊಡ್ಲಿಕ್ಕೆ ಮೂರು ತಾಸು ಆಯಿತು ಮತ್ತು ಸೆಕೆಂಡ್ ಹೊಡ್ಲಿಕ್ಕೆ ಒಂದು ಮೂರು ತಾಸು, ಟೋಟಲಿ ಒಂದು ಆರು ತಾಸು ರೂಟ್ರ್ ಆಯಿತು. ಬಟ್ ಕೆಲವೊಬ್ರು ಏನು ಮಾಡ್ತಾರೆ, ಟ್ಯಾಕ್ಟ್ರಲ್ಲೇ ಕೊಯ್ಲಿಕ್ಕೆ ಅದು ಹತ್ತಿ ಕಟ್ಟಿಗೆಲ್ಲ ಕಿತ್ಸೋದು, ಕಿತ್ತಿಸಿ ದಂಡಿಗೆ ಹೋಗೋದು, ಸುಟ್ಟು ಬಿಡ್ತಾರೆ. ಸುಡೋದ್ರಿಂದ ಏನಾಗ್ತದೆ ಅಂತಂದ್ರೆ ನಮ್ಗೆ ಒಳ್ಳೆಯ ಒಂದು ಉತ್ತಮವಾದಂಥ ಗೊಬ್ಬರ ನಾವು ಕಳ್ಕೊತೀವಿ. ನಮ್ಮ ಹೊಲದಾಗ ಯಾವುದೇ ಬೆಳೆ ಇರಲಿ, ಆ ಬೆಳೆಯೆಲ್ಲ ಕಟಾವು ಮಾಡಿದ ನಂತರ ಅದೇನು ಉಳಿದಿರ್ತದಲ್ಲ, ಕಬ್ಬಿದ್ರೆ ಕಬ್ಬಿನ ರವದಿ, ಹತ್ತಿ ಇದ್ರೆ ಹತ್ತಿ ಕಟ್ಟಿಗೆ, ತೊಗರಿ ತೊಗೊಂಡೆ ಅಂದ್ರೆ ತೊಗರಿ ಹೊಟ್ಟ ಕಟ್ಟಿಗೆ, ಇದೆಲ್ಲ ನಮ್ಮ ನಮ್ಮ ಹೊಲದಾಗ ನಾವು ಮಲ್ಚಿಂಗ್ ಮಾಡೋದ್ರಿಂದ ಏನಾಗ್ತದೆ, ನಮಗೆ ಮುಂದೆ ಬರೋ ಬೆಳೆಗೆ ಉತ್ತಮವಾದಂಥ ಒಂದು ಗೊಬ್ಬರ, ಒಂದು ಆರ್ಗ್ಯಾನಿಕ್ ಗೊಬ್ಬರ ತಯಾರಾಗ್ತದೆ. ಆದ್ದರಿಂದ ನಾನೇನು ಮಾಡಿದೆ, ಎರಡು ಮೈ ರೂಟ್ರ್ ಹೊಡೆದ. ಎರಡು ಮೈ ರೂಟ್ರ್ ಹೊಡೆದು ಅಂಬಾರ್ ಅಂತ ಗೋಧಿ ಬೀಜ ಬರ್ತಾವೆ. ಒಂದು ಗೋಧಿ ಪ್ಯಾಕೆಟ್ಗೆ ಒಂದು ಸಾವಿರದ ಒಂಬತ್ತು ರೂಪಾಯಿ. ಅದು ನಾಲ್ಕು ಪ್ಯಾಕೆಟ್ ಅಂಬಾರ್ ಗೋಧಿ ಬೀಜ ಹಾಕ್ದೆ. ನಾಲ್ಕು ಪ್ಯಾಕೆಟ್ ಅಂಬಾರ್ ಬೀಜ ಅದನ್ನು ಹಾಗೆ ಮಾಡ್ದೆ. ಪೂರ್ವ ಪೂರ್ವದಿಂದ ಪಶ್ಚಿಮ ಒಂದು ಸಲ ಬಿತ್ತಿ, ಆ ನಂತರ ಏನು ಮಾಡ್ದೆ, ಉತ್ತರದಿಂದ ದಕ್ಷಿಣಕ್ಕೆ, ಅಂದ್ರೆ ಅದನ್ನು ಪ್ಲಸ್ ಚಿಹ್ನೆ ಒಳಗೆ ಅದನ್ನು ಎರಡು ಸಲ ಬಿತ್ಕೊಂಡ. ಒಂದು ಸಲ ಬಿತ್ತಲಿಕ್ಕೆ ಎರಡು ಪ್ಯಾಕೆಟ್ ಹೋದು, ಮತ್ತೊಂದು ಸಲ ಬಿತ್ತಲಿಕ್ಕೆ ಎರಡು ಪ್ಯಾಕೆಟ್ ಹೋದು. ಅದು ಒಂದು ಪ್ಯಾಕೆಟಿಗೆ ಒಂದು ಸಾವಿರದ ಒಂಬತ್ತು ರೂಪಾಯಿ ಅದು ಹಾಕ್ಕೊಂಡ. ಅದಕ್ಕೇನದ ಗೊಬ್ಬರ, ಅದು ಎರಡು ಚೀಲ ಗೊಬ್ಬರ ಹಾಕೀನಿ. ಒಂದು ವೀಸ್ ವೀಸ್ ಜೀರೋ ತೇರ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಅನ್ನೋ ಗೊಬ್ಬರ ಅನ್ನೋದ ಅದು ಎರಡು ಚೀಲ ಹಾಕೀನಿ. ಒಂದು ಚೀಲಿಗೆ ಅದು ಹದಿಮೂರು ನೂರ ಐವತ್ತರಿಂದ ಹದಿನಾಲ್ಕು ರೂಪಾಯಿ ಹಿಂಗೇನೋ ಅದ ಮೋಸ್ಟ್ಲಿ. ಅದು ಎರಡು ಚೀಲ ಗೊಬ್ಬರ ಹಾಕಿ ಬಿತ್ತೀನಿ. ಇನ್ನು ಬಿತ್ತೋ ಚಾರ್ಜ್ ಹಿಡಿದ್ರೆ ಟ್ಯಾಕ್ಟ್ರ್ ಸ್ವಂತ ನಂದೇ ಇರೋದ್ರಿಂದ ಬಿತ್ತೋದು ಒಂದು ಐದುನೂರು ಅಥವಾ ಸಾವಿರ ರೂಪಾಯಿ ಎಣ್ಣೆ ಒಳಗೆ ಬಿತ್ತೋದೊಂದು ಆಗ್ಯದ.
ಇನ್ನು ಫೈನಲಿ ನಾನು ಗೋಧಿ ಬಿತ್ತಿದ್ದು ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ಗೋಧಿ ಬಿತ್ತೀನಿ. ಅಂದ್ರೆ ಅವತ್ತು ಒಂದು ಅಫ್ಜಲ್ಪುರ ತಾಲೂಕಿನೊಳಗೆ ರೈತ ಸಂಘದ ಒಂದು ಸಮಾವೇಶ ಇತ್ತು. ಆ ಸಮಾವೇಶ ಮುಗಿಸ್ಕೊಂಡು ಬಂದು, ಆ ಸಮಾವೇಶಕ್ಕೆ ಹೋಗೋದಕ್ಕಿಂತಲೂ ಮುಂಚೆ ಒಂದು ಎರಡು ಪ್ಯಾಕೆಟ್ ಬಿತ್ತಿದ್ದ. ಸಮಾವೇಶ ಮುಗಿಸ್ಕೊಂಡು ಬಂದು ಮತ್ತೆ ಎರಡು ಪ್ಯಾಕೆಟ್ ಬಿತ್ತೀನಿ. ಆ ಎರಡು ಪ್ಯಾಕೆಟ್ ಇಪ್ಪತ್ತ್ಮೂರನೇ ತಾರೀಕಿಗೆ ಗೋಧಿ ಬಿತ್ತಿ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ನೀರು ಬಿಟ್ಟಿನಿ. ಅಂದ್ರೆ ಇವತ್ತು ತಾರೀಕು ಆರು, ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ನೀರು ಬಿಟ್ಟಿದ್ದು ನೋಡಿದ್ರೆ ಇವತ್ತಿಗೆ ಒಂದು ಹನ್ನೊಂದರಿಂದ ಹನ್ನೆರಡು ದಿನದ್ದು ಇದು ಗೋಧಿ ಬೆಳೆ ಅದ. ನೀವೆಲ್ಲಿ ನೋಡಕತ್ತೀರಲ್ಲ, ಈ ಗೋಧಿ ಬೆಳೆ ಒಂದು ಹನ್ನೊಂದರಿಂದ ಹನ್ನೆರಡರಿಂದ ಗೋಧಿ ಬೆಳೆ ಈ ಎರಡು ಎಕರೆ ಬಿತ್ತೀನಿ. ಒಟ್ಟಾರೆಯಾಗಿ ಖರ್ಚು ನೋಡೋದಾದರೆ ರೂಟರ್ ಆರು ತಾಸು ಹೊಡಿಸೀನಿ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ, ಮತ್ತು ಗೋಧಿ ಪ್ಯಾಕೆಟ್ ನಾಲ್ಕು ಏಳು ಸಾವಿರದ ಆರುನೂರು ರೂಪಾಯಿ, ಮತ್ತು ಗೊಬ್ಬರ ಎರಡು ಚೀಲ ಎರಡು ಸಾವಿರದ ಏಳ್ನೂರು ರೂಪಾಯಿ. ಒಟ್ಟು ಒಟ್ಟು ಖರ್ಚು ಹದಿನೈದು ಸಾವಿರದ ನೂರು ರೂಪಾಯಿ ಇಲ್ಲಿವರೆಗೂ ಖರ್ಚಾಗ್ಯದ. ಮತ್ತು ನನ್ನ ಟ್ಯಾಕ್ಟ್ರಲ್ಲಿ ನಾನು ಬಿತ್ತಿದ ಡೀಸೆಲ್ ಖರ್ಚು ಬಿಟ್ಟು, ಡೀಸೆಲ್ ಖರ್ಚು ಒಂದು ಐದು ಸಾವಿರ, ಒಂದು ಐದುನೂರು ಹಿಡಿದ್ರೆ ಒಂದು ಹದಿನಾರು ಸಾವಿರ ರೂಪಾಯಿ ಟೋಟಲಿ ಖರ್ಚು ಕೊಂಡಿರ್ತದೆ. ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ ಮೇಲೂ ಕಟ್ಟ ಕಡೆಯದಾಗಿ ಉಳಿಯೋ ಕೊನೆಯ ಪ್ರಶ್ನೆ ಏನಂತಂದ್ರೆ, ಹಾಕಿರ್ತಕ್ಕಂಥ ಇನ್ವೆಸ್ಟ್ಮೆಂಟಿಗೆ ಬರೋ ಆದಾಯ ಎಷ್ಟು ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿತದೆ. ಬಟ್ ಏನೇ ಆಗಲಿ, ರ ನಾವು ಒಂದು ಒಕ್ಕಲ್ತನ ಮಾಡಕತ್ತೀವಿ ಅಂದ್ರೆ ಲಾಭ ಆದರೂ ಮಾಡೇಬೇಕು, ನಷ್ಟ ಆದರೂ ಮಾಡೇಬೇಕು. ಕೊನೆಯವರೆಗೂ ಕಾದು ನೋಡೋಣ. ಸುಮಾರು ಒಂದು ಮೂರರಿಂದ ಮೂರುವರೆ ತಿಂಗಳೊಳಗೆ ಬೆಳೆ ಕಡಿ ಆಗ್ತದೆ. ಎಷ್ಟು ಆದಾಯ ಆಯಿತು, ಎಷ್ಟು ಲಾಸ್ ಆಯಿತು ಅನ್ನೋದು ಮತ್ತೆ ತಮ್ಮ ಮುಂದೆ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ.